ಅಯ್ಯಯ್ಯೋ ಮಾರಯ್ಯ.
Rohith Acharya ಇಲ್ಲಪ್ಪ, ಕರ್ಕಬರ್ಲ ನನ್ನ ಬೈಕ್ನ.
ಇಲ್ಲಿ ಅದಕ್ಕೆ ಅಲ್ಲ ಮಾರ್ರೆ.
ಒಂದೆರಡು ಸಲ ಕಾಲ್ ಮಾಡಿ ಬೆಂಗಳೂರಿಗೆ ಹಬ್ದಾರೆ. ಇನ್ನೊಂದು ಬಸ್ ಸುಳ್ಳು ಹೇಳ್ತಿದ್ದು, ಸುಳ್ಳು
ಅದು ಕ್ಲಚ್ ಹಿಡ್ಕೊ, ಫುಲ್ ಫುಲ್ ಕ್ಲಚ್ ಹಿಡ್ಕೊ.
ಕಲಿತಿದ್ದು ಗಾಡಿ ಕಲಿತಿದ್ದು
ಗಾಡಿ ಕಲ್ತ ನಾವು ಗಾಡಿ ಹೋಯ್ತಲ್ಲ.
ಅದೇ ಜಾಗ ಮಾಡ್ತಿದ್ನಲ್ಲ ಅವ.
ಹೌದಾ?
ಬಾಯ್ ಬಾಯ್.
ಹಾ.
ಅದೆಂತ ಮಗ? ಆಗ ಅಯ್ಯಯ್ಯಪ್ಪ, ಇದೆಂತದ? ಇದೆಂತ ಮಕ್ಕಳ? ಅಯ್ಯಯ್ಯಪ್ಪ, ಅಯ್ಯಯ್ಯೋ ಮಾರಯ್ಯ, ನಾನು ಕಾಣ ನಾನು ಕಾಣ. ಅಯ್ಯಯ್ಯಪ್ಪ, ಇದೆಂತದ?
ಮತ್ತೆ ಹೊಸ ವಿಡಿಯೋ ಮಾಡು ಅಂದ, ಹೊಸ ವ್ಲಾಗ್. ಕಾರು ಕಲಿಯುವುದು Rohith Acharya Bandaru. ಇವತ್ತು ಕಾರ್ ಕಲು ಅಂದ. ಮೊನ್ನೆ ಸ್ವಲ್ಪ ಕಾರ್ ಬಿಟ್ಟಿದೆ, ಸ್ವಲ್ಪ ಕಾರ್ ಕಲು ಅಂದ. ಶಾಲೆ ಬದಿ ಬತ್ತು ಶೋಧನ ಬತ್ಯಾ ಬರೆದಿದ್ಯಾ? ಕಾರನ್ನು ಕಲ್ ಕಾರ್ ಎಂತ ಎಂತ ಹೇಳಿದವ್ರು ಕಾರ್ ಹೇಳಿ ಕೊಡೋರು ಎಂತ ಹೇಳಿಸಿ
ಗೊತ್ತಿಲ್ಲ. ಅಪ್ಪ
ಸ್ವಲ್ಪ ಜನ ಮೂಡಲಿಲ್ಲಪ್ಪ, ಕರ್ಕಬರ್ಲ ನನ್ನ ಬೈಕ್ನ.
ಇಲ್ಲಿ ಅದಕ್ಕೆ ಅಲ್ಲ ಮಾರ್ರೆ.
ಒಂದೆರಡು ಸಲ ಕಾಲ್ ಮಾಡಿ ಅದಕ್ಕೆ ರಿಸೀವ್ ಮಾಡ್ಲನ್ ಫುಲ್ ಸಿಟ್ಟಲ್ಲಿದ್ದೆ. ಈಗ ಎಷ್ಟು ಬೈಕ್ ಅಂತಿದ್ದ ಬಡ್ಡಿ ಕಾಲ್ ರಿಸೀವ್ ಮಾಡ್ಲ ಅಂದ.
ಹ್ಮ್ ಹಿಂಗೆ
ಹಾಂ ಬತ್ತಲ್ಲ ಶೋಧನ ಬತ್ತಲ್ಲ.
ಏನಪ್ಪ?
ಅಲ್ಲಿ ಕೊಕ್ಕರ್ಣೆ ಹತ್ರ ಆಯ್ಕ ಮತ್ತೆ ಕೊಕ್ಕರ್ಣೆ ಹತ್ರ ಕೊಕ್ಕರ್ಣೆ ಹತ್ರ ಆಕಾಶ ಹೇಳ್ತಿದ್ದಲ್ಲ ಎಂತ ಯಾವ್ರದು ಕಟ್ಟೆ?
ಹಾಂ
ಯಾವ ಕಟ್ಟೆ? ನೆರಳಿ ಕಟ್ಟೆ.
ಗೊತ್ತಿಲ್ಲ.
ಟೈರಲ್ಲಿ ಗಾಳಿನೇ ಇಲ್ಲ, ಪಂಚರ್ ಐತೆ ಅಂತ ಇಲ್ಲಲ್ಲ.
ಪಂಚರ್ ಅದಲ್ಲ, ಗಾಳಿ.
ಗಾಳಿ ಎಲ್ಲಿ ಹೊತ್ತಾ? ಬಡ್ಗಲ್ಲಿ ಹೊತ್ತಾ? ಆ ಪಾಪಂಗ್ರೆ ಗಾಳಿ ಹಾಕಮ್ಮ.
ಆಕಾಶ ಬರ್ತಾನೆ ಅಂತ ಪೂರ ಹೋಗು.
ನೋಪಣ್ಣ ಗಾಳಿ ಹಾಕುವ ಕಡೆಗೆ ಅಂತ
ಆಕಾಶ
ಹಗುರ ಹಾಯ್ಕ
ನಾ ಹಿಂದೆ ಹಿಂದೆ ಯಾಕೆ ವಿಡಿಯೋ ಮಾಡುದಾ?
ಹ್ಞೂ ನಿಂದಾಯ್ಕ ಮಾಡು.
ಎಲ್ಲಿದೆ?
ಮೊನ್ನೆ ಬಿಟ್ಟಿದೆ ಗಾಡಿ, ಮೊನ್ನೆ ಬಿಟ್ಟದ್ದ ಸ್ವಲ್ಪ ಗಾಡಿ ಬೇಸಿಕ್ ಎಲ್ಲ ಗೊತ್ತಾಯ್ತು.
ಹಾಂ, ಅಂಗಡಿಯಲ್ಲಿದೆಯಾ?
ಸ್ವಲ್ಪ ಸ್ವಲ್ಪ
ನಾವೆಲ್ಲ ಮೇಲೆ
ಗೇರ್ ಚೇಂಜ್ ಮಾಡೋದು, ಸ್ಟೇರಿಂಗ್ ಮೂವ್ ಮಾಡೋದು ಎಲ್ಲ ಸ್ವಲ್ಪ ಕಲ್ತಿದ್ದೆ.
ಹಾಂ, ಸರಿ ಸರಿ.
ಆಕಾಶ ಇಲ್ಲ
ಹಾಂ, ಎಲ್ಲೇ ಬೋರ್ಡ್ಗಲ್ಲಿ ಕಾರ್.
ಆಕಾಶ್ ಶೆಟ್ಟಿ, ಮತ್ತೆ ವಿಶೇಷ ಹೆಂಗಾಯ್ತು ಆಗಳ ಮಣಿಪಾಲ್?
ಹಾ. ಎಂತೆಲ್ಲ ಸೊಕ್ಕ. ಒಳ್ಳೆ ಆಯ್ತು. ಸೆಕ್ಸಿ.
ಮಣಿಪಾಲಕ್ಕೆ ಹೋಯಿ ಗಮ್ಮತ್ತಾಯ್ತು. ಶೋಯಿನ ಆಗಳ ನೆನ್ಪು ಮಾಡ್ಕಂತ ಮಣಿಪಾಲ್ ಚಾರ್ಜರ್ ಕಾಮ್ಕು. ಎಂತ ಮಾತಾಡುದಿಲ್ಲ ಮಾರ್ರೆ, ಮಾತಾಡ್ತಾ ಮಾತಾಡ್ತಾ ಅಂತ ಹೇಳ್ರಿ ಯಾರು ಮಾತಾಡುದಿಲ್ಲ, ಬರೀ ಇದೆಲ್ಲ ಹೇಳು. ಹಿಂಗೆ ಹಾಕು ಬತ್ತಲೆ ಗಾಳಿ ತೆಗ್ದು ಗಾಳಿ ಹಾಕು.
ಎಂತ?
ನಿಂಗೆ ಗಾಳಿ ಹಾಕು ಬತ್ತಾ? ಗಾಳಿ ಹಾಕು ಬತ್ತಾ?
ಎಷ್ಟು ನಂಬರ್ ಇದಕ್ಕೆ ಗಾಡಿ?
ಯಾವುದು ನಲವತ್ತೆಂಟು ಸೆಟ್ ಮಾಡ್ಕ.
ಅಲ್ಲ, ಅವ್ರು ಮಾಡುದಿಲ್ಲ, ಬೈತ್ರೆ ಅಂತ ಗಾಡಿಗೆ.
ಅವ್ರು ಇಲ್ಲ ಬೈಯುವುದಿಲ್ಲ, ಹಾಕ್ಲಕ್. ನಿಂಗೆ ಗೊತ್ತಾ? ನಿಂಗೆ ಗೊತ್ತಿದ್ರೆ ಮಾಡು.
ಎಷ್ಟು ಮೂವತ್ತೆಂಟ.
ಗಾಳಿ ಹಾಕೊಳಕ್ಕೆ ಅಣ್ಣ ಕೇಂಡ್ಯಾ ಎಲ್ಲಿಂದ ರೂಟ? ಕೊಕ್ಕರ್ಣಿಂದನಾ? ಇಲ್ಲಿ ಎಲ್ಲಿಂದ ಮತ್ತೆ ಈಚಿನ ಎಲ್ಲಿಂದ? ಕೋಟ ಸಾಹೇಬ್ರಗಟ್ಟೆ.
ಸಾವಿರ ಗಂಟೆ ಬಾರ್ಕೂರು.
ಟೈಮಿಂಗು
ಎಂಟು ಗಂಟೆ ಕುಕ್ಕೊಂಡೆ ಬಿಡುದು.
ಕೊಂಕಣಿ ಬಿಡುತ್ತೆ ಎಂಟು ಗಂಟೆಗೆ. ಕಾಣಕ್ಕೆ ಒಳಗೆ ಬಸ್ ಒಳ್ಳೆ ಆಯ್ತು. ಒಳಗೆ ಹೋದೆ ಒಳಗೆ. ಹಾಂ ಹೋದಪ್ಪ, ಕಾಣಕಲ್ಲ
ಹೂ ಚಪ್ಪಲ್ ಕೆಳಗಡೆಯಾಗ.
ಅಡ್ಡಿಲ್ಲ. ಹಾಂ ಇಲ್ಲೇ ಇಟ್ಟಿಗೆ ಸೈಡ್ ಏನು ಇದು ಒಳಗೆ ವಿದೌಟ್ ಅನ್ಪೇಯ್ಡ್ ಪ್ರಮೋಷನ್ ಅಸ್ತಲ್ಲ ಇದು ಮಾಡೋದು
ಏ ಫಸ್ಟ್ ಅಲ್ಲ ಮಾರ್ರೆ. ಎಂತದು? ಹಾ, ಬೇರೆ ಈ ಲೈನಿಂಗ್ ಬೇರೆ.
ಒಳ್ಳೆ ಇತ್ತು, ಸಖತ್ತಾಯ್ತು. ಯಾರು ಎಲ್ಲಿಂದ? ಕೊಕ್ಕರ್ಣಿ, ಕೊಂಕ ಕೊಕ್ಕರ್ಣಿಂದ ಎಂಟು ಗಂಟೆಗೆ ಬಿಡುತ್ತೆ, ಎಂಟುವರೆಗೆ ಬಿಡುತ್ತಂದ್ರೆ ಎಂಟುವರೆ ನೆಕ್ಸ್ಟ್ ಶಿರು ಮುರ್ಕಾಯಿ ಸಾಹೇಬ್ರ ಕಟ್ಟಿ ಹಾಗೆ ಹೋಗ್ತಮ್ ಬಾರ್ಕೂರ್ ಅಂತ ಅನ್ಸುತ್ತೆ.
ಸೈಕ್. ಏ ಯಾವ ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಒಳ್ಳೇದು ಮಾರ್ರೆ. ಹಿಂಗ ಮನ್ಕೊಂಡ್ ಕೊಳ್ಳ.
ಒಳ್ಳೆ ಆಯ್ತು. ಬೆಂಗಳೂರಿಗೆ ಹಬ್ದರೆ ಇನ್ನೊಂದು ಬಸ್ ಆಯ್ತು, ಒಳ್ಳೆ ಕ್ಲೀನ್ ಐತೆ ಬಸ್. ಇಂಟೀರಿಯರ್ ಎಲ್ಲ ಲೈಕ್ ಇತ್ತಲ್ಲ,
ಹ್ಮ್ ಇದೆಂತ ಡೌನ್ ಮಾರೆ?
ಇಲ್ಲ ಹಿಂಗೆ ವರ್ಕಂಪಿತ್ತು ಮಾರೆ.
ಹ್ಮ್ ಅಂದ್ರೆ ಬೀಳುದಿಲ್ಲ ಕೈ ಕೆಳ ಬರ್ತಿಲ್ಲ.
ಇದು ಲೆದರ್ ಒಳ್ಳೆ ಇತ್ತು, ಇದು
ಅಲ್ಲ, ಅದು ಇಷ್ಟು ಡೌನ್ ಇದ್ದಿಲ್ಲ ಬೇರೆ ಬಸ್.
ಕಂಫರ್ಟ್ ಇತ್ತು ಇದೆಲ್ಲ.
ಅಲ್ಲ ಅಣ್ಣ, ಇಷ್ಟು ಡೌನ್ ಇದ್ದಿಲ್ಲ ಅಲ್ಲ ಬೇರೆ ಬಸ್ ಹಂಗೆ.
ಲಗೇಜ್ ಸ್ಪೇಸು ಜಾಸ್ತಿ ಇತ್ತು. ಯಾವ್ದು ಇಷ್ಟು ಡೌನ್, ಇಷ್ಟು ಡೌನ್ ಇರುತ್ತಾ? ಇದೊಂದು ಸ್ವಲ್ಪ ಹೈಟ್ ಇರುತ್ತೆ ನಾವು.
ಸ್ವಲ್ಪ ಇಷ್ಟಿಷ್ಟು ಇದ್ದೀರ.
ಹಾಂ ಲಗೇಜ್ ಸ್ಪೇಸು ಒಳ್ಳೆ ಇತ್ತು. ಹಾಂ ಸ್ಪೇಷಸ್ ಇತ್ತು.
ನಿನ್ನೆ ಬೀಚ್ ಅಪತಿ ಬತ್ತಿ ಇದಲ್ಲ ಅಣ್ಣ, ಇದೆ ಅಲ್ಲ.
ಹಾಂ ನಾನು ನಿನ್ನೆ ಕಂಡಿದ್ದು, ನಿನ್ನೆ ನೈಟ್ ಕಂಡಿದ್ದು.
ಸೀಟಲ್ಲ ಉಂಟು. ಹ್ಮ್ ಮನ್ಕಂತ ಇದ್ದ.
ಸೀಟೆಲ್ಲ ಒಳ್ಳೆ, ಚಾರ್ಜಿಂಗ್ ಪಾಯಿಂಟ್ ಕೊಟ್ಟು ಒಳ್ಳೆ ಬಸ್ ಒಳ್ಳೆ ಇತ್ತಲ್ಲ ಶ್ರೀ. ಸ್ಪೇಷಿಯಸ್ ಇತ್ತು ಒಳಗೆ, ಲಗೇಜ್ ಸ್ಪೇಸ್ ಅಡಿಲ್ಲ, ಕಂಫರ್ಟ್ ಇತ್ತು ಅಂತ ಅನ್ಸುತ್ತೆ.
ಸ್ವಯಂ ಅನ್ಕಂಡ.
ಇಂಟೀರಿಯರು ಲೈಕ್ ಇತ್ತು ಬಸ್ ಇತ್ತು. ಎಂತ ಡಿ ಅಂತ ಇತ್ತಿದ ಎದುರೇ ಡಿ ಅಂತ ಬರ್ಕೊಂಡಿದೆ. ಅದು ಎಕ್ಸ್ಟ್ರಾ ಇದು ಮಾಡ್ದೆ ಅವರೆಲ್ಲ.
ಹಾ, K fifty one A L nine one double four.
ಹೇಳ್ತಾ ಮಾರ್ರೆ, ಒಂದು ವಿಡಿಯೋ ಎದುರು ಬಂದ್ರೆ ಮಾತಾಡೋದಿಲ್ಲ ಇವನು ಹಂಗೆ.
ಕಾರ್ ಬಿಡ್ತಿದ್ದ ಹೋಯ್ತಣ್ಣ.
ಹಾಂ ರೋಹಿತ್ ಅಣ್ಣ ಕಾರ್ ಬಿಡ್ತಿದ್ದ. ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಕಂಟೆಂಟ್ ಅಂತ ಮಾಡೋದು, ಕಾರ್ ಬಿಡದೆ content. Daily vlog, daily vlog.
ಅದ
ಇನ್ನೊಂದ್ಸಲ ಹೇಳಿ ಸರ್,
ಡ್ರೈವರ್ ಚೇಂಜ್.
ಇನ್ನೊಂದ್ಸಲ ಹೇಳ. ಡ್ರೈವರ್ ಚೇಂಜ್ ಹೆಂಗೆ ಸುಯ್ಯ ಆಯ್ಕಲ್ಲ, ಎಷ್ಟಂಗೆ ಆಯ್ಕಲ್ಲ
ಹಾಂ, ಬ್ರೇಕ್ ಇಟ್ಕೊ.
ಎಷ್ಟು ಫಸ್ಟಿಗೆ ಹತ್ತಂಗ ಆತ.
ನೀ ಹೇಳು, ಎಷ್ಟಂಗೆ ಹೇಳು ಅಷ್ಟಂಗೆ ಆತರ.
ಬ್ರೇಕ್.
ಫಸ್ಟ್ ಬ್ರೇಕ್ ಇಟ್ಕ,
ಹ್ಞೂ, ಮಧ್ಯದ್ದು.
ಡ್ರಿಫ್ಟ್ ಹೆಂಗೆ ಮಾಡೋದು?
ಇದು ಬ್ರೇಕ್ ಎಕ್ಸ್ಲೇಟ್ರ್
ಹಾಂ, ಇದು ಬ್ರೇಕ್ ಇಟ್ಕೊ, ಕ್ಲಚ್ ಇಟ್ಕೊ, ಕ್ಲಚ್ ಇಡಿ, ಫುಲ್ ಫುಲ್ ಇಡಿ. ಇದು ಫುಲ್ ಈಚೆ ಬಾ, ಲೆಫ್ಟ್.
ಈ ಸೋಯಿ ಹೇಳಿ ಕೊಟ್ರೆ ಹಿಂಗೆ.
ಇದು ಸಿಂಪಲ್ ಇದು. ಹಾಂ, ಈಗ ಊರು ಕ್ಲಚ್ ಬಿಟ್ಟ,
ನಾನು ನಾನು ಅಪ್ಪ ಕಲ್ತಿ,
ಅದಕ್ಕೆ ಎರಡು ದಿನ
ಊರು ಆಕ್ಸಲೇಟರ್ ಕೊಡು.
ನಾನು ಆಯಿ ಕಲಿತಿ ಅಷ್ಟೇ.
ಅದಕ್ಕೆ ಎರಡು ದಿನದಂಗೆ ಹೇಳಿ ಕೊಟ್ಟದ್ದು ಮಗನೇ.
ಹಾಂ, ಸ್ಟ್ರೈಟ್ ತಗೋ.
ಕಲೋ ಹಂಗಿದ್ರೆ
ಹಾಂ, ಬ್ರೇಕ್ ಬಿಡ,
ಇದು ಸಾಧ್ಯ ಇಲ್ಲ.
ಬ್ರೇಕ್ ಫುಲ್ ಬಿಡುದಾ?
ಎಕ್ಸಲೇಟರ್ ಕೊಡು ಊರ. ಹಾಂ, ಬ್ರೇಕ್ ಫುಲ್ ಬಿಟ್ಟು ಊರು ಊರ
ಬಸ್ ಬಿಡ್ತೇಕೆ ಬೇಡ ಅಂದಿ.
ಸ್ಟ್ರೈಟ್ ಇಲ್ಲ.
ದವರಿಗೆ ಇವತ್ತು ಬೆಂಗಳೂರಿಗೆ ಹೋಯ್ಕಂಬ್ರ ಬಸ್ ಗಾಡಿ ಇಲ್ಲೇ ಎಲ್ಲ
ಡ್ರೈವರ್ ನಾನೇ ಅಂಬ್ರ, ಈಗ ರಜೆ ಹಾಕಿದೆ.
ಇಲ್ಲೇ ಮೈರ್ಕಮ್ಮಿ ಸರ್ಕಾರ ಅಂಗ್ರ ತಾಂಗ್ರ ಸ್ವಲ್ಪ ರಗ್ಲಿ
ಇವತ್ತು ಬಾ ಅಂದ, ಅದಕ್ಕೆ ರಜೆ.
ಟೈಟ್ ಇಲ್ಲ,
ಹತ್ತಂದಲ್ಲಿ ಬೇಡ ಅಂದ್ರು.
ಸ್ಟ್ರೈಟ್ ಇಲ್ಲ. ಹ್ಞೂ, ಈಗ ಸ್ಟ್ರೈಟ್ ಆಯ್ತು. ಗೇರ್ ಹಾಕ್ತಾ ಕ್ಲಚ್ ಹಿಡಿ ಫುಲ್. ಹಾಂ, ಗೇರ್.
ಹ್ಯಾಂಡ್ ಬ್ರೇಕ್ ಇಟ್ಕೋ
ಹಾಂ, ಈಗ ಊರ ಕ್ಲಚ್ ಬಿಡು.
ರೊಯ್ಯ
ಹಾಂ ಹಾಂ, ಬ್ರೇಕ್ ಈಗ ಬ್ರೇಕ್
ಬ್ರೇಕ್ ಹಗುರ ಕ್ಲಚ್ ಬಿಡ ಅಷ್ಟೇ. ಅದು
ಸುಳ್ಳು ಹೇಳ್ತಿದ್ದು ಸುಳ್ಳು.
ಕ್ಲಚ್ ಹಿಡ್ಕೊ, ಫುಲ್ ಫುಲ್ ಕ್ಲಚ್ ಹಿಡ್ಕೊ.
ಹ್ಞೂ
ಕಡೆ ಊರ ಎಕ್ಸಲೇಟರ್ ಕೊಡು.
ಅಗ್ಗೋರ್ ಎಕ್ಸಲೇಟ್ರ್ ಕೊಡು.
ಕ್ಲಚ್ ಊರ ರಿಲೀಸ್ ಮಾಡೋದು, ಊರ ಎಕ್ಸಲೇಟರ್ ಕೊಟ್ರೆ ಸರಿ. ಹಾಂ, ಬಿಡು, ಬ್ರೇಕ್ ಬಿಡು, ಈಗ ಬ್ರೇಕ್ ಬಿಡು.
ಅಷ್ಟೇ.
ಎದುರ್ಕಾಣ ಎದುರ್ಕಾಣ.
ಬ್ರೇಕ್ ಬಿಡು ಫಸ್ಟ್, ಹಗೂರ ಕ್ಲಚ್ ಬಿಡು, ಅರ್ಧ ಬಿಡು.
ಆ ಊರ ಬ್ರೇಕ್ ಬಿಡು ಫುಲ್, ಕಾಲು ತೆಗಿ ಆಚೆಗೆ. ಎಕ್ಸಲೇಟರ್ ಮೇಲೆ ಕಾಲು ಬಿಟ್ಟು ಎಕ್ಸಲೇಟರ್ ಎಕ್ಸಲೇಟರ್ ಬಿಡು ಕಾಲು.
ಚೂರು
ಆಯ್ತಲ್ಲ ಗಾಡಿ ಹಾಕ್ಬಿಡು.
ಇಲ್ಲ, ಕ್ಲಚ್ ಓಡಿಸ್ಬೇಡ,
ಹಾಂ
ಹಾಂ, ಫಸ್ಟಿಗೆ ಅದ್ರಂಗೆ ಹೊಯ್ಲಿ ಶೋಧ.
ಊರು ಎಕ್ಸಲೇಟರ್ ಕೊಡು.
ಕ್ಲಚ್ ಹಂಗೆ ಹೋಯ್ಕ
ಹಾಂ, ಕಲುದ.
ಕಡೆ ಊರು ಎಕ್ಸಲೇಟರ್ ಕೊಡು. ಇದು ಕ್ಲಚ್ ಬಿಡು, ಊರು
ಹಾಂ,
ಹೋಗ್ಲೈ ಹೋಗ್ಲೈ
ಕ್ಲಚ್ ಬಿಡು, ಊರು ಕ್ಲಚ್ ಬಿಡು.
ಬರ್ಕಂಬ್ರ ಅಂತ.
ಗಾಡಿ ಬಂದು ಗಾಡಿ ಬಂದ.
ಹ್ಞೂ,
ಬ್ರೇಕ್ ಇಡಿ, ಬ್ರೇಕ್ ಇಡಿ, ಕ್ಲಚ್ ಫುಲ್ ಇಡಿ.
ರೋಡಿಗೆ ಇಳಿಸಿ ಕೊಡ್ತಿತ್ತ
ಬ್ರೇಕ್ ಹಿಡೋದಿ ಕ್ಲಚ್ ಫುಲ್ ಹಿಡಿತಾ?
ಹ್ಞೂ, ಕಾಲು ಬಿಡು, ಊರು
ಒಂದು ನಿಮಿಷ.
ಬಸ್ ಹೊಡ್ತ
ಬಿಡು, ಊರು ಬಿಡು,
ಡ್ರೈವರ್ ಎಲ್ಲಿ ಕೂತಿದ್ದ?
ಊರು ಬಿಡು. ಇದು ಲೆಗ್ ಅದು ಊರ ಕೊಡು.
ಎಲ್ ಬೋರ್ಡ್.
ಇದು ಉಗುರು ಬಿಟ್ಟು ಇದು ಉಗುರು ಕೊಡು.
Capital L.
ಗಾಡಿ ಬಂದ, ಉಗುರು ಕೊಡು. Brake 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 brake. ಗಾಡಿ ಬಂದು.
ಗಾಡಿ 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 ಗಾಡಿ.
ಹ್ಯಾಂಡ್ ಬ್ರೇಕ್ ಇಟ್ಕ ಶೋಧ.
ಅಲ್ಲ, ಎರಡು ಹಿಡ್ಕೊಂಡಿದಾರ. ಬ್ರೇಕ್ ಕ್ಲಚ್ ಹಿಡ್ಕೊಳಕ್ಕೆ ಇದು
ಹಾಂ ಹಾಂ, ಅದು ಎರಡು ಹಿಡ್ಕೊಂಡು ಕಡೆ ಗಾಡಿ ಹಾಕು.
ಬ್ರೇಕ್ ಒತ್ತಿ ಕ್ಲಚ್ ಇಡಿ
ಅದೇ
ಹಾಂ, ಉಗುರು ಹೊಡಿ.
ಫುಲ್.
ಈಗ ಬ್ರೇಕ್ ಹೋಗೋರೆ
ರೈಟ್ ಲೆಫ್ಟ್ ಹೊಡಿ,
ಲೆಫ್ಟಿಗೆ ಹೊಡಿ, ಲೆಫ್ಟಿಗೆ
ಬಿಟ್ಟು
ಲೆಫ್ಟಿಗೆ
ಹೊಡ್ಕೊ ಹೊಡ್ಕೊ.
ಲೆಫ್ಟ್ ಹೊಡಿ, ಲೆಫ್ಟ್ ಹೊಡಿ, ಹೊಡಿ ಹೊಡಿ, ಫುಲ್ ಹೊಡಿ.
ಫುಲ್ ತಿರ್ಸ್.
ಕ್ಲಚ್ ಹಿಡ್ಕೊಡ್ಕೋಬೇಡ.
ಅಲ್ಲಿ ಅಲ್ಲಿ ಕ್ಲಚ್ ಬಿಡ ಹೇಳ್ತಿ, ಕ್ಲಚ್ ಆಫ್ ಬಿಡ.
ಹ್ಞೂ
ಹಗುರ ಬಿಡು, ಬ್ರೇಕ್ ಬಿಡು, ಕ್ಲಚ್ ಬಿಡು ಹಗುರ.
ಅದೇ ಗಾಡಿ ಬರ್ತಾರೆ ಎಂತ ಮಾಡ್ಕೊಳ್ಬೇಡ.
ಗಾಡಿ ಇದು ಹಿಂದೂ ಗಾಡಿ ಮತ್ತೆ
ಎದುರು ಎದುರು ಎದುರು.
ಹಾಪ ಬಿಡಿ ಈಗ.
ಎಕ್ಸಲೇಟರ್ ಕೊಡು, ಎಕ್ಸಲೇಟರ್ ಕೊಡು, ಕ್ಲಚ್ ಬಿಟ್ಟು ಎಕ್ಸಲೇಟರ್ ಕೊಡು.
ರಗಳೆ ಐತಿಗ
ಅವನು ಎಲ್ಲಿ ಮಾರ ಸಾವು.
ಹ್ಞೂ ಓ ಎಲ್ಲೇ
ಬೇಡ
ಅವ್ರು ದೊಡ್ಡ ಎಲ್ಲ ಹಾಕಿರ.
ಗಾಡಿ
ಏ ಇಲ್ಲ, ಬೋರ್ಡ್ಗಳು ನಿಂತ್ಕಲ್ವಾ? ಏ
ಹಾಂ
ಇದ್ಯಾಕೋ ನಮ್ಮ ಕೈಯಲ್ಲಿ ಇಲ್ಲಿ ಸದ್ಯಕ್ಕೆ ಆಗ್ತದೆ ಅಂತ ಗೊತ್ತಾಯ್ತು.
ಆಗ್ತದೆ, ಎಲ್ಲ ಆಗ್ತದೆ. ಅದು ಸುಮಾರು ಸಲ ತಾಗಿದ್ನಾಗ ಹಾಗೆ.
ನಾನೇ ಬಿಡ್ಕೇನೆ ಈಗ.
ಗಾಡಿ ಬಿಟ್ಟೆ, ಸುಮಾರು ದೂರ ಬಂದೆ, ಒಂದು ನೂರು ಮೀಟರ್ ಬಂದೆ ಗಾಡಿಯಲ್ಲಿ.
ಬಿಡ ಇದು ಆಕ್ಸಿಲೇಟರ್ ಬಿಡುತ್ತೆ, ಗೇರ್ ಹಾಕಿ ಗೇರ್ ಗೇರ್ ಗೇರ್.
ಈಗ ಬ್ರೇಕ್ ಹಿಡಿಕ ಗೋರು ಆಯ್ಕ.
ಗಾಡಿ ಹೋದ ಹೋದ ನಿಲ್ಲಿಸ್ತಿತ್ತು ಸೆಕೆಂಡ್ ಐಟಮ್. ಇವತ್ತೆಂತ ಬೇಕಾರಲ್ಲಿ ಕಾರ್ ಕರೆಕ್ಟ್ ಮಾಡಿ ಕಲ್ತೆ. ಒಂದೇ ಗರಂಗರು ಹಾಕಿ ಇವತ್ತು. ಮೊನ್ನೆ ಒಂದೇ ಗರಂಗ ಒಂದೇ ಗರಂಗ ಹದಿನೈದು ಅವತ್ತು ಒಂದೇ ಗರಂಗ. ಅಯ್ಯೋ ಕಾರು ಹಾಪ್ಕತ್ತ ಅವರಿಗೆ. ಗಾಡಿ ಕಲಿತಿದ್ದು ಗಾಡಿ ಕಲಿತಿದ್ದು
ಗಾಡಿ ನಾವು ಗಾಡಿ ಹೋಯ್ಕಲ್ಲ.
ಅದೇ ಜಾಗ ಮಾಡ್ತಿದ್ನಲ್ಲ ಅವ.
ಗೇರಂಗಿಲ್ಲ ಈಗ. ಸ್ಟಾರ್ಟಿಂಗ್ ಇತ್ತ.
ಸ್ಟಾರ್ಟಿಂಗ್ ಇತ್ತು ಮನೆ ಸಾವು.
ಮತ್ತೆ ಸೌಂಡ್ ಕೇಂದ್ಲೆ ಅವನಿಗೆ
ಏ ಗಾಡಿ ಸ್ಟಾರ್ಟಿಂಗ್ ಇತ್ತು ಮೂವತ್ತಲ್ಲ ಒಂದು ಗಾಡಿ
ಹ್ಞೂ ನ್ಯೂ ನ್ಯೂಟ್ರಲ್ ಐತಿ ಈಗ.
ನ್ಯೂಟ್ರಲ್ ಹಂಗಿತ್ತು.
ನ್ಯೂಟ್ರಲ್ ಇತ್ತು.
ಈಗಣ
ಏನಣ್ಣ?
ಏನಣ್ಣ
ಯಾಕಣ ಎಲೆ ಹೋಗ್ಲೇ.
ಲೆಫ್ಟ್. ಹಾಂ ಹ್ಞೂ ಸ್ಟೇರಿಂಗ್ ಹಿಡ್ಕೊ ಸ್ಟ್ರೈಟ್. ಹಾಂ ಹೊಡಿಬೇಡ ಹೊಡಿಬೇಡ, ಸ್ಟ್ರೈಟ್ ಮಾಡು ಸ್ಟ್ರೈಟ್ ಮಾಡು, ಅಷ್ಟೇ ಸಾಕು.
ಹಾ ಅಷ್ಟೇ ಬಿಸಾಕು.
ಸಾಕಲ್ಲ ಅಷ್ಟೇ
ಕ್ಲಚ್ ಫುಲ್ ಬಿಟ್.
ಹಾಂ
ಹಾ ಕ್ಲಚ್ ಫುಲ್ ಬಿಡ.
ಸಾಕಾತ್ ಮಾರೆ.
ಬಾಯ್.
Wow super.
ಅಪ್ಪ ಅಪ್ಪ ಹಂಗೆ ಅಪ್ಪ.
ಬ್ಯೂಟಿಫುಲ್.
ಕ್ಲಚ್ ಬಿಡ ಕ್ಲಚ್ ಬಿಡ ಫುಲ್ ಬಿಡ.
ಹಗುರ ಆಕ್ಸಿಲೇಟರ್ ಕೊಡಿ ಈಗ.
ಹಾಂ ಎಸಲ್ಟ್. ಹ್ಞೂ ಕ್ಲಚ್ ಮೇಲೆ ಕಾಲು ಇಟ್ಕೊಂಪಾಗ ಹಾಫ್ ಕ್ಲಚ್ ಹಂಗೆ ಓಡ್ಸೋಕ ಗಾಡಿ ಸತ್ಕ.
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಮಧ್ಯ ರೋಡ್ ಒಂದು ರಿಕ್ಷಾದ ಆಚೆ ಈಚೆ ಅಪ್ ಕೇಳ್ಕೊಂಡು ಹತ್ರ ನಾನಂತೂ ಗಾಡಿ ನಿಲ್ಸೋದಿಲ್ಲ.
ಅಷ್ಟೇ ಅಷ್ಟೇ.
ನೀ ಪಟ್ಟ ನಾನು ಹ್ಯಾಂಡ್ ಬೇಕಾಗ
ನಾ ಕೈ ಸನ್ನೆ ಮಾಡ್ತೀವಿ ಗಾಡಿಗೆ.
ಪಕ್ಕಿ ಒಂದು
ಈಚೆ ಈಚೆ ಬಾ ಈಚೆ ಬಾ. ಹಾಂ ಸ್ಟ್ರೈಟ್ ಮಾಡು, ಈಚೆ ಬಂದು ಸ್ಟ್ರೈಟ್ ಮಾಡ. ಅಪ್ಪ ಹ್ಞೂ
ಕರೆಕ್ಟ್ ಇತ್ತಲ್ಲ ಈಗ ಆಚೆ ಈಚೆ ಕಾಣಿ ಅವ ಟೈರ್ ನಂಗೆ ಹೋದ
ಹಾ ಟೈರ್ ಚಕ್ರ ತಿರ್ಗುತ್ತಿತ್ತ ತಿರ್ಗುತ್ತಿತ್ತ.
ಮಂಡ್ಯ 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 ರೇಖಣ್ಗಂತ
ರಿಕ್ಷಾದವ್ರ ಇದ್ರ ಗಾಡಿ ಮತ್ತೆ
ಹಾಂ ಸ್ಟೇರಿಂಗ್ ಗಂಟೆ ತಪ್ಪು.
ಬ್ರೇಕ್ ಬಿಡು ಫುಲ್,
ಬ್ರೇಕ್ ಬಿಟ್ಕೊಂಡಿದ್ದೆ. ಈ ಕಾಲನ್ನು ಉಗುರು ಬಿಡ. ಹಾಂ ಫ್ರಂಟ್ ಕಾಣ್.
ಅರ್ಧ ಬಿಡು ಅಷ್ಟೇ.
ಈಗ ಎಸ್ಲೇಟರ್ ಕೊಡು ಎಸ್ಲೇಟರ್ ಕೊಡು ಎಸ್ಲೇಟರ್
ಸ್ಟ್ರೈಟ್
ಹಗುರ ಹಗುರ.
ಕೊಡು ಎಸ್ಲೇಟರ್ ಮಾತ್ರ ಕೊಡು. ಕ್ಲಚ್ ಬಿಡು ಕ್ಲಚ್ ಬಿಡು ಫುಲ್ ಕ್ಲಚ್ ಬಿಡು.
ಫುಲ್ ಬಿಟ್ರೆ ಗಾಡಿ ಯಾರ್ದಿಲ್ಲನ.
ಇಲ್ಲ ಇಲ್ಲ ಎಂತ ಅತ್ಲ
ಇಲ್ಲ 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 ಎಸ್ಲೇಟರ್ ಕೊಡು. ಹಾಂ ಮೂವ್ ಅಪ್ಪತಿ ಅಂತ ಮಾಡೋದು.
ನಾ ಹೇಳ್ತೀನಲ್ಲ ಮಾರ.
ಶೋಯ್ ಮೊನ್ನೆ ಶೋಯ್ ಸುಳ್ಳು ಸುಳ್ಳು ಹೇಳಿ ಕೊಟ್ಟಿದ್ದ ಮಾರೆ.
ಅವ ದಾಟ್ ಗಾರ್ ಗಪ್ಳ ಸೊಡ್ದು ನಂಗೂ ಹಂಗೆ ಹೇಳೋದು.
ಶೋಯ್ ಮೊನ್ನೆ ಅಣ್ಣ ಕ್ಲಚ್ ಹಿಡ್ಕೋಣ ಕ್ಲಚ್ ಹಿಡ್ಕೊಂಡು ಬಿಡೋಣ ಹೇಳಿದ್ದ. ಅವ್ರ ಲೈಕ್ ಹೇಳಿ ಕೊಟ್ಟಿದ್ದ ಶೋಯ್.
ಏ ಅದು ಲಿಕ್ವಿಡ್ ಖಾಲಿ ಆತ್ತ ಶೋಯಿ.
ಅಪ್ಪ ಅಪ್ಪ ಹಾಂ ಹಾಗೆ
ಬೈಬೇಡ ಶೋಯ್, ಗಮ್ಮತ್ ಮಾಡಿ.
ಬೇಕಂತದು
ಕ್ಲಚ್ ಬಿಡು ಕ್ಲಚ್ ಬಿಡು ಕ್ಲಚ್ ಮೇಲೆ ಕಾಲು ಇಟ್ಕೊಂಬೇಡ. ಅಪ್ಪ ಅಪ್ಪ ಈಚೆ ಹೋಗು. ಎಸ್ಲೇಟರ್ ಕೊಡು ಅಷ್ಟೇ. ಹೋಗು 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 ಹೋಗು.
ಹಾಂ ಈಚೆ ತಿರ್ಸ ಬಿಡು ಈಗ, ಸ್ಟ್ರೈಟ್ ಮಾಡ ಸ್ಟ್ರೈಟ್ ಮಾಡ.
ಸ್ಟ್ರೈಟ್ ಮಾಡು ಸ್ಟ್ರೈಟ್ ಮಾಡು. ಹಾಂ ನಿಲ್ಸು ನಿಲ್ಸು ನಿಲ್ಸು. ಹೋಯ್ಲಿ ಹೋಯ್ಲಿ.
ಚೂರು ಕೆಳಗೆ ಹಾರ್ಸ್.
ಎಸ್ಲೇಟರ್ ಕೊಡು.
ಹಾಂ ಹೌದಾ?
ಬಾಯ್ ಬಾಯ್.
ಹಾಂ
ಯಾರವ?
ಕಣ್ಕೋ ಸ್ಟೇರಿಂಗ್ ಕಂಟ್ರೋಲ್
ಹ್ಞೂ ಹಾಂ ಕಂಟ್ರೋಲ್ ಮಾಡ್ತೀನಿ. ಇಲ್ಲಿ ಹ್ಯಾಂಡ್ ಬ್ರೇಕ್ ಇತ್ತಲ್ಲಪ್ಪ ಹಾಕು. ಹ್ಞೂ ಲೆಫ್ಟಿಗೆ ಬಾ, ಚೂರು ಲೆಫ್ಟಿಗೆ ಬಾ. ಅಪ್ಪ ಓಡಿಸು, ಎಸ್ಲೇಟರ್ ಕೊಡು. ಉಬ್ಬಲ್ಲ ಈಗ.
ಕೊಡು ಕೊಡು, ಎಕ್ಸಲೇಟರ್ ಕೊಡು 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 ಕೊಡು.
ಅಲ್ಲಿ ಎಕ್ಸಲೇಟರ್ ಕೊಡು ಈಗ.
ಲೆಫ್ಟ್ ಲೆಫ್ಟ್ ಬಾ. ಹಾಂ, ಲೆಫ್ಟ್. ನೀ ಸ್ಟೇರಿಂಗ್ ಅಲ್ಲಿ ಇಟ್ಕೊಂಬ ಆಗದೆ. ಇದೇ ಎರಡ್ರಂಗೆ ಬ ಇದೇ ಎರಡ್ರಂಗೆ ಇದು ಮಾಡ್ಕೊ. ಅಲ್ಲಿ ಹೋಪ, ಸ್ಟ್ರೈಟು.
ಎಂಥದ ಉಬ್ಬಲ್ ಹರಿಸ್ತಿದ್ದೆ ಮರ ನಾನು.
ಕಂಠ ಹರಿಸ್ತಿದ್ದೀಗ.
ಯಾ ಕಾಣ್ತಲ್ಲ, ಸಾಕಂತ ಅನ್ಸುತ್ತೆ. ನಂದು ಸ್ಟೋರೇಜ್ ಫುಲ್ ಆಗ್ತದೆ ಇನ್ನಮ್ಮ.
ನಾ ಮಾಡ್ತೀನಿ.
ಫೈನಲಿ ಗಾಡಿ ಬಿಟ್ಟಾಯ್ತು, ಇನ್ನು ಮನೆಗೆ ಹೋಗು. ಇವತ್ತಿನ ವ್ಲಾಗ್ ಮುಗೀತು. ಇಲ್ಲ ಮನೆಗೆ ಹೋಯ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡಿ, ಇಲ್ದರೆ ಮಾಡಬೇಡಿ.
ಕಂಡಾಯ್ತಾ? ಇಲ್ಲ, ಡಿಲೀಟ್ ಮಾಡಿ.
ಏನಂದ್ರೆ ಶೈ ಸಬ್ಸ್ಕ್ರೈಬ್ ಮಾಡೋದು
ಹಾ, ಮಾಡೋದವ್ರು ಮಾಡು, ಬ್ಯಾಡ.
ಇಲ್ದ್ರೆ.
ಕಾರ ಇವತ್ತಿಗೆ ಕಲ್ತಾಯ್ತಾ?
ನಾಳೆಗೆ ಬಸ್ ಬಿಡುದು, ಅದೇ ಅದೇ ಬಸ್.